ಅಕ್ಷರ ಕಾರ್ಡ್ ಚಟುವಟಿಕೆ. Akshar cards activity. ಭಾಷೆಯ ರೀಡಿಂಗ್ ಕ್ಯಾಂಪ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ ನಾವು ಅಕ್ಷರ ಕಾರ್ಡ್ ಚಟುವಟಿಕೆಯ ಬಗ್ಗೆ ಕಲಿಯುತ್ತೇವೆ. ಈ ಚಟುವಟಿಕೆಯನ್ನು ಪ್ರಾರಂಭಿಕ ಹಂತದಲ್ಲಿರುವ ಅಥವಾ ಅಕ್ಷರಗಳನ್ನು ಓದಬಲ್ಲ ಮಕ್ಕಳೊಂದಿಗೆ ಮಾಡಲಾಗುತ್ತದೆ. ಇದನ್ನು ನಾಲ್ಕರಿಂದ ಐದು ಮಕ್ಕಳ ಚಿಕ್ಕ ಗುಂಪಿನಲ್ಲಿ ಅಥವಾ ಹದಿನೈದರಿಂದ ಇಪ್ಪತ್ತು ಮಕ್ಕಳ ದೊಡ್ಡ ಗುಂಪಿನಲ್ಲಿ ಮಾಡಬಹುದು. ಇದನ್ನು ಮಾಡಲು ನಾವು ಅಕ್ಷರ ಕಾರ್ಡ್ ಹೊಂದಿರುವುದು ಅವಶ್ಯಕ. ಈ ಚಟುವಟಿಕೆಗಾಗಿ ಮೊದಲು ಮಕ್ಕಳು ವೃತ್ತಾಕಾರದಲ್ಲಿ ಕುಳಿತುಕೊಳ್ಳಬೇಕು. ಕೆಲವು ಅಕ್ಷರ ಕಾರ್ಡ್ಗಳನ್ನು ನಿಮ್ಮ ಮುಂದೆ ನೆಲದ ಮೇಲೆ ಕೆಳಮುಖವಾಗಿ ಇರಿಸಲಾಗಿದೆ. ಎಲ್ಲ ಮಕ್ಕಳು ಒಬ್ಬೊಬ್ಬರಾಗಿ ಮುಂದೆ ಬಂದು ಮೂರರಿಂದ ನಾಲ್ಕು ಕಾರ್ಡ್ಗಳನ್ನು ತೆಗೆದುಕೊಂಡು ವಾಪಸ್ಸು ತಮ್ಮ ಗುಂಪಿನಲ್ಲಿ ಕುಳಿತುಕೊಳ್ಳಬೇಕು. ನೀವು ತೆಗೆದುಕೊಂಡ ಎಲ್ಲ ಅಕ್ಷರ ಕಾರ್ಡ್ಗಳನ್ನು ನಿಮ್ಮ ಮನಸ್ಸಿನಲ್ಲಿಯೇ ಓದಿಕೊಳ್ಳಬೇಕು. ನಿಮಗೆ ಓದಲು ಕಷ್ಟವಾದರೆ ನಿಮ್ಮ ಗುಂಪಿನಲ್ಲಿರುವ ಇತರ ಸ್ನೇಹಿತರ ಸಹಾಯವನ್ನು ನೀವು ತೆಗೆದುಕೊಳ್ಳಬಹುದು. ಅಕ್ಷರಗಳನ್ನು ಮನಸ್ಸಿನಲ್ಲಿ ಓದಿದ ನಂತರ ಕೊಟ್ಟಿರುವ ಆ ಅಕ್ಷರಗಳಿಂದ ರಚಿಸಬಹುದಾದ ಪದಗಳ ಬಗ್ಗೆ ಯೋಚಿಸಿ. ಪ್ರತಿ ಮಗುವು ಮುಂದೆ ಬಂದು ಕಾರ್ಡಿನಲ್ಲಿ ಕೊಟ್ಟಿರುವ ಅಕ್ಷರಗಳನ್ನು ಓದಬೇಕು ಮತ್ತು ಆ ಅಕ್ಷರಗಳ ಆಧಾರದ ಮೇಲೆ ರೂಪುಗೊಳ್ಳುವ ಪದಗಳನ್ನು ಹೇಳಬೇಕು. ಉದಾಹರಣೆಗೆ, ನನ್ನ ಬಳಿ ಸ ಅಕ್ಷರವಿದೆ. ಸರಳ ಎಂಬ ಪದವು ಸ ಅಕ್ಷರದಿಂದ ರೂಪುಗೊಂಡಿದೆ. ಸರಳ ಎಂಬ ಪದವು ಸ, ರ ಮತ್ತು ಳ ಅಕ್ಷರಗಳನ್ನು ಒಳಗೊಂಡಿದೆ. ಪದ ಹೇಳಿದ ನಂತರ ಕಾರ್ಡನ್ನು ನೆಲದ ಮೇಲೆ ವಾಪಸ್ಸು ಕೆಳಮುಖವಾಗಿ ಇರಿಸಿ ಮತ್ತು ನಿಮ್ಮ ಸ್ಥಳದಲ್ಲಿ ಹೋಗಿ ಕುಳಿತುಕೊಳ್ಳಿ. ಸರಿ, ಈಗ ಮಕ್ಕಳು ಒಬ್ಬೊಬ್ಬರಾಗಿ ಮುಂದೆ ಬಂದು ತಮ್ಮ ಕಾರ್ಡಿನಲ್ಲಿ ಕೊಟ್ಟಿರುವ ಅಕ್ಷರಗಳನ್ನು ಓದಬೇಕು ಮತ್ತು ಅಕ್ಷರಗಳ ಆಧಾರದ ಮೇಲೆ ರೂಪುಗೊಂಡ ಪದಗಳನ್ನು ಹೇಳಬೇಕು.
ನನ್ನ ಬಳಿ ಮ ಅಕ್ಷರವಿದೆ. ಮನೆ ಎಂಬ ಪದವು ಮ ಅಕ್ಷರದಿಂದ ರೂಪುಗೊಂಡಿದೆ. ಮನೆ ಎಂಬ ಪದವು ಮ ಮತ್ತು ನ ಅಕ್ಷರಗಳನ್ನು ಒಳಗೊಂಡಿದೆ.
ಎರಡನೇ ಮಗು.
ನನ್ನ ಬಳಿ ಆ ಅಕ್ಷರವಿದೆ. ಆ ಅಕ್ಷರದಿಂದ ಆಡು ಎಂಬ ಪದವು ರೂಪುಗೊಂಡಿದೆ. ಆಡು ಪದವು ಆ ಮತ್ತು ಡ ಅಕ್ಷರಗಳನ್ನು ಒಳಗೊಂಡಿದೆ.
ಮನೆ ಕೆಲಸ. ನೀವು ಪ್ರತಿದಿನ ಬೇರೆ ಬೇರೆ ಅಕ್ಷರ ಕಾರ್ಡ್ಗಳನ್ನು ಮನೆಗೆ ತೆಗೆದುಕೊಂಡು ಹೋಗಬೇಕು. ಮನೆಯಲ್ಲಿ ಈ ಅಕ್ಷರಗಳಿಂದ ಪ್ರಾರಂಭವಾಗುವ ವಿಷಯಗಳನ್ನು ನಿಮ್ಮ ಪೋಷಕರಿಗೆ ಹೇಳಬೇಕು.